ಸಾಕು ನಾಯಿಯನ್ನ ಕುಟುಂಬ ಸದಸ್ಯರಂತೆಯೇ ಕಾಣುವವರಿದ್ದಾರೆ. ಅದು ಸತ್ತರೂ ತಮ್ಮದೇ ಮನೆಯ ಸದಸ್ಯರು ಅಗಲಿದ್ದಾರೇನೋ ಎಂಬಂತೆ ದುಃಖವನ್ನ ಪಡುವವರಿದ್ದಾರೆ. ಕಾಪುವಿನಲ್ಲಿ ಇಂತಹದೇ ಒಂದು ಶ್ವಾನ ಪ್ರೇಮದ ಪ್ರಸಂಗ ನಡೆದಿದ್ದು, ಅದು ಸತ್ತು ದಫನ ಮಾಡಿದ ಬಳಿಕವೂ ಹೊರತೆಗೆದು ಪೋಸ್ಟ್ ಮಾರ್ಟಂ ಮಾಡಿದ ಪ್ರಕರಣ ನಡೆದಿದೆ. ಕಾಪುವಿನ ಸಾಮಾಜಿಕ ಕಾರ್ಯಕರ್ತೆ ಮಣಿಪುರ ಬಡಗುಮನೆಯ ಬಿಂದು ಶೆಟ್ಟಿಯವರ ಸಾಕು ನಾಯಿ ಸತ್ತು ಹೋಗಿತ್ತು. ಅವರು ಅದನ್ನ ಮನೆಯ ವಠಾರದಲ್ಲಿ ಹೂತು ಹಾಕಿದ್ರು. ಆದರೆ ತಮ್ಮ ಪ್ರೀತಿಯ ಸಾಕು ನಾಯಿಗೆ ಯಾರೋ ಆಹಾರದಲ್ಲಿ ವಿಷವನ್ನ ಹಾಕಿರುವ ವಿಷಯ ತಿಳಿಯುತ್ತಲೇ ಅವರು ಕಾಪು ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ದೂರು ದಾಖಲಾದ ಕಾರಣ ಕಾನೂನು ಪ್ರಕ್ರಿಯೆ ಮತ್ತು ವೈದ್ಯಕೀಯ ಪರೀಕ್ಷೆಯನ್ನು ನಡೆಸಬೇಕಾಯಿತು. ನಾಯ್ಕ್ ಹಾಗೂ ಪ್ರಾಣಿ ದಯಾ ಸಂಘದ ಮಂಜುಳಾ ಅವರ ಸಮಕ್ಷಮದಲ್ಲಿ ನಾಯಿಯ ಕಳೇಬರವನ್ನ ಗುಂಡಿಯಿಂದ ಮೇಲಕ್ಕೆತ್ತಿದ್ದಾರೆ. ಪಶುವೈದ್ಯ ಡಾಕ್ಟರ್ ಚಂದ್ರಕಾಂತ್ ಅವರು ಕಳೇಬರದ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿದ್ದು ವರದಿ ಬರಬೇಕಿದೆ. ಶ್ವಾನದ ಕಳೇಬರ ಸಾಗಿಸಲು ಸಾಮಾಜಿಕ ಕಾರ್ಯಕರ್ತ ನಿತ್ಯಾನಂದ ಒಳಕಡು ನೆರವಾಗಿದ್ದಾರೆ.
ಯಾನ್ ಪೋತೆ ನಂದು.
ಇಲ್ಲುವಲ್ಲಿ ಇಲ್ಲುವಲ್ಲಿ.
ಮಣಿಪುರ ಮಣಿಪುರ ಬಡಕ ಇಲ್ಲು ಎಂಕಲ್ನ. ಬೊಕ್ಕ ಎಂಕ್ ಕಾಂಡೆ ಆಜರೆ 7 ಗಂಟೆ ಫೋನ್ ಬತ್ತುಂಡು, ನೀರ್ನ ನಾಯಿ ಎಂಕಲ್ನ ಜಾಲಡ್ ಸೈದನ್ ಪಂದ್ ಬರಿತಗಲ್. ಅಂಚ ಅಂಚೆ ಅಂಚೆ ಸೈದಿನ್. ಬೊಕ್ಕ ಅಗುಲು ವೀಡಿಯೋ ಎಂಕ್ ಕಡಪುಡೆರ್. ಅಗುಲು ರಾತ್ರೆಗೆ ಅತ್ತ ವೀಡಿಯೋ ಶೂಟ್ ಮಲ್ದೆರ್ ಅಗುಲು ಅಂದ್. ಅಂಚ ಎಂಕ್ ಅವು ವೀಡಿಯೋಡು ತೋಜಿಂಡು, ಉಂಬೆ ತುಲ್ಲೊಂದಿತ್ತೆ ಇಂಚ ನಾಯಿ ತುಲ್ಲುದು. ಬೊಕ್ಕ ಬರಿಟೆ ಅಂತ ಒಂಜಿ ಇರೆ ಉಂಡು, ಐಟ್ ನುಪ್ಪು ಪೂರ ಪಾಡ್ದೆರ್. ಅದ ಎಂಕ್ ಡೌಟ್ ಆಂಡ್. ಯಾನ್ ಪಂಡೆ ಇದಾಲ ಪಾಡ್ದನ ಅಲ್ಪ. ಐಕ್ ಆಯೆ ಪಂಡ ಇಜ್ಜಿ, ಇಡೀ ಪ್ರೂಫ್ ಉಂಡು ಎನ್ನಡ ವೀಡಿಯೋ. ಅವೆನ್ ತೂದು ಎಂಕ್ ಮಂಡೆ ಬೆಚ್ಚಾಂಡ್. ಎಂಕುಲು ದಾದ ಮಲ್ಪೊಡು ಗೊತ್ತಾಜಿ. ಎಂಕುಲು ಬುಲ್ತೆ, ಎಂಕುಲು ಅವೆನ್ ಬಾಲೆದ ಲೆಕ್ಕನೆ ತಾಂಕುದ. ಯಾನ್ಲ ಎನ್ನ ಅಮ್ಮಲ, ಎನ್ನ ಅಮ್ಮದ ಬುಲ್ತೊಂದೇ ಉಲ್ಲೆರ್ ಕಾಂಡೆಡ್ದಿಂಚಿ. ಐಟ್ ಬೊಕ್ಕ ಎಂಕುಲು ಏನ ಮಲ್ಪೊಡು ಮಂಡೆನೆ ನಡತೊಂದಿತ್ತಿಜಿ. ಬೊಕ್ಕ ಅಲ್ಪ ಹರಿಜನ್ ಉಲ್ಲಾರೆ, ಆಯನ್ ಲೆತ್ತುದು ಅಲ್ಪ ಇಲ್ಲದ ಪಿರವುಡು ಎಂಕುಲು ಪೋಂತುದು ಮಲ್ತ. ಆತನೇ ಎನ್ನ ಮಗಲ್ ದುಬೈಡ್ ಉಲ್ಲೋಲು, ಅಲೆಗ್ ಬಾರಿ ಉಮೆನ ಮಿತ್ತ್ ಪ್ರೀತಿ. ಆಲ್ ಬುಡ್ನೆ ಇಜ್ಜಿ. ಆಲ್ ಅಲ್ತಿರ್ದೆ ಪೂರ ಕಂಪ್ಲೇಂಟ್ ಲಾಡ್ಜ್ ಮಲ್ತದು ಕಾಪು ಪೊಲೀಸ್ ಸ್ಟೇಷನ್ ಆನಿಮಲ್ಸ್ ದಗಲ್ ಯಾರು ಅಲ್ಲ ಪುದರೆಂಚ ಮಂಜುಲಾನ್ ಪೂರ ಲೆಪ್ಪುಡಾದು ಅಗುಲ್ ಬತ್ತದ್, ಪೊಲೀಸ್ ದಗುಲ್ ಇಲ್ಲ ಬತ್ತದ್, ಬೊಕ ಕಂಪ್ಲೇಂಟ್ ಪೋದು FIR lodge ಮಲ್ತದು ಪೂರ.
ಮಂಜುಳ.
ಎಂಕುಲು ಇತ್ತೆ ಅವೆನ್ ನಾಯಿನ್ ಪಸೊಂದು ಇಡೆ ಮೇರ್ ನಿತ್ಯಾನಂದ್ ಮೇರ್ನ ಮೂಲು ಆರು ಆರ್ ಮೂಲು ಒಂಜಿ ಡೀಪ್ ಫ್ರೀಸರ್ ದೀತೆರ್. ಅವೆ ನನ FIR ಪೂರ ಲಾಡ್ಜ್ ಆತುಂಡು. ಎಲ್ಲ ಕೂಡ ಪೊಲೀಸ್ ದಗುಲು ಮಾಜರ್ ಪೂರ ಮಲ್ತದು ಉಂದೆನ್ ಎಂಕುಲು ಪೋಸ್ಟ್.